ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ. ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳ ನಂತರ ಮತ್ತೊಮ್ಮೆ ನಿಮಗೆ ಒಂದು ಒಳ್ಳೆಯ ಉಪಯುಕ್ತವಾದಂತಹ ಮಾಹಿತಿನ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯ ಅನ್ನೋದು ತುಂಬ ಮುಖ್ಯ ಸ್ನೇಹಿತರೆ. ಈಗ ಪ್ರತಿಯೊಬ್ಬ ಮನುಷ್ಯನಿಗೆ ಮನೆ ಎಷ್ಟು ಮುಖ್ಯನೋ ಅದೇ ರೀತಿ ಆರೋಗ್ಯ, ಅವನ ದೇಹ ಕೂಡ ಅಷ್ಟೇ ಮುಖ್ಯ. ಒಂದು ಮನೆ ಕಟ್ಟಬೇಕು ಅಂದರೆ ಮೊದಲು ಅಡಿಪಾಯ ಸ್ಟ್ರಾಂಗ್ ಆಗಿರಬೇಕು. ಅದೇ ರೀತಿ ಒಬ್ಬ ಮನುಷ್ಯನ ಆರೋಗ್ಯ ಲಕ್ಷಣಗಳು ಚೆನ್ನಾಗಿರಬೇಕು ಅಂದರೆ ಅವನ ಹೃದಯ, ಅವನ kidney ಪ್ರತಿಯೊಂದು ಕೂಡ ಮುಖ್ಯ ಆಗಿರುತ್ತೆ. ಈಗಿನ ಕಾಲದಲ್ಲಿ ಪ್ರತಿಯೊಂದು ಕಾಯಿಲೆಗಳು ಕೂಡ ಚಿಕ್ಕ ಚಿಕ್ಕ ವಯಸ್ಸಿಗೆ ಬರ್ತಾ ಇದೆ. ಸಣ್ಣ ಪುಟ್ಟ 30 ವರ್ಷಕ್ಕೆ 40 ವರ್ಷಕ್ಕೆಲ್ಲ ಈಗ ಹಾರ್ಟ್ ಅಟ್ಯಾಕು ಅದು ಇದು ಆಳು ಮುಳು ಅಂತ ಜನ ಸಾಯ್ತಾ ಇದ್ದಾರೆ ಸ್ನೇಹಿತರೆ. ಆರೋಗ್ಯನ ಎಷ್ಟು ಚೆನ್ನಾಗಿ ಇಟ್ಕೋತೀವಿ ಅಷ್ಟು ನಾವು ಹೆಲ್ತಿ ಆಗಿರ್ತೀವಿ. ಈಗ ಬರ್ತಿರೋ ಅಂಥ ಫುಡ್ಗಳು ಕೂಡ ಅದೇ ರೀತಿ ಎಲ್ಲ ಆಹಾರಗಳಿಗೂ ಅದಕ್ಕೆ ಆದಂತಹ ಕೆಮಿಕಲ್ಲು, ಅದರದ್ದೇ ಆದಂತಹ ಔಷಧಿ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನು ಕೂಡ ದಿನ ದಿನ ಆರೋಗ್ಯದಿಂದ ಬಳಲ್ತಿದ್ದಾನೆ. ಪ್ರತಿಯೊಬ್ಬರು ಕೂಡ 30 ವರ್ಷ 20 ವರ್ಷಕ್ಕೆಲ್ಲ ಸಾಯ್ತಾ ಇದ್ದಾರೆ. ಅದರಲ್ಲಿ ಇನ್ನೊಂದು ಕಾಯಿಲೆ ಅಂದರೆ kidney ಕಲ್ಲು. ಯಾರನ್ನೇ ಕೇಳಿ ಈಗ ಕಿಡ್ನಿಲಿ ಕಲ್ಲಿದೆಯಂತೆ, ಆಪ್ರೇಷನ್ ಮಾಡಿಸ್ಬೇಕು, ಕಿಡ್ನಿಲಿ ಕಲ್ಲಿದೆಯಂತೆ, ಅಲ್ಲಿ ನಾಟಿ ವೈದ್ಯ ಅದು ಹೇಳಿದ್ರು ಇದು ಹೇಳಿದ್ರು, ಎಲ್ಲ ರೀತಿಯ ಪರಿಹಾರಗಳನ್ನು ಮಾಡಿದ್ದೀವಿ, ಆದರೆ ನಮಗೆ ಅದರಲ್ಲಿ ರಿಸಲ್ಟ್ ಸಿಕ್ಕಲಿಲ್ಲ, ಕೊನೆಗೆ ಹೋಗಿ ಆಪ್ರೇಷನ್ ಮಾಡಿಸ್ಕೊಬಂದು ಇಷ್ಟಪ್ಪ ಕಲ್ಲಿತ್ತು ನಮ್ಮ ದೇಹದಲ್ಲಿ. ಕಲ್ಲು ಯಾತಕ್ಕಾಗುತ್ತೆ ಸ್ನೇಹಿತರೆ? ನಾವು ಹೆಚ್ಚಾಗಿ ನೀರನ್ನು ಕುಡಿದೇ ಇದ್ದಾಗ ದೇಹದಲ್ಲಿ ಕಿಡ್ನಿಯಲ್ಲಿ ಕಲ್ಲಾಗುತ್ತೆ. ಹಾಗೂ ನಾವು ಬೇರೆ ರೀತಿಯ ಒತ್ತಡಗಳಿಂದ ಹೆಚ್ಚಾಗಿ ದೇಹಕ್ಕೆ ಒತ್ತಡ ಕೊಟ್ಟಾಗ ನಮ್ಮ ದೇಹದಲ್ಲಿ ಆರೋಗ್ಯದಿಂದ ಧೃತಿಗೆಡುತ್ತೆ. ಮನುಷ್ಯನ ಆರೋಗ್ಯವನ್ನು ಎಷ್ಟು ಚೆನ್ನಾಗಿ ನೋಡ್ಕೋತೀವಿ ಅಷ್ಟು ಚೆನ್ನಾಗಿ ಮನುಷ್ಯ ಬದುಕ್ತಾನೆ, ಅಷ್ಟು ವರ್ಷ ಬದುಕ್ತಾನೆ. ಅದರಲ್ಲೂ ಈಗ ಕಿಡ್ನಿಲಿ ಕಲ್ಲಿರೋದಂತೂ ಸಾಮಾನ್ಯವಾಗಿದೆ. ಸಣ್ಣ ಹುಡುಗರಿಂದ ಆಗ್ಬೋದು, ಸಣ್ಣ ವಯಸ್ಸಿನವರಾಗ್ಬೋದು, ಅಥವಾ ವಯಸ್ಸಾಗಿರೋರ್ಗಾಗ್ಬೋದು. ಎಷ್ಟೋ ಜನಕ್ಕೆ ಆಪರೇಷನ್ ಮಾಡಿಸಲು ಹಣ ಇರುವುದಿಲ್ಲ. ಎಷ್ಟೋ ಜನಕ್ಕೆ ಹಣ ಇರುತ್ತೆ, ಆದರೆ ಭಯ ಇರುತ್ತೆ.
ನಾವು ಎಷ್ಟೇ ನಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೊಂಡ್ರು ಏಕೆ ನಮ್ಮ ಆರೋಗ್ಯದಲ್ಲಿ ಕಲ್ಲು ಆಗ್ತಾ ಇದೆ, ನಮ್ಮ ದೇಹದಲ್ಲಿ ಕಲ್ಲು ಬರ್ತಾ ಇದೆಯಲ್ಲ ಅನ್ನುವ ಕೆಲವು ಅನುಮಾನಗಳು ನಮ್ಮ ತಲೆಗೆ ಬರ್ತವೆ. ಅದಕ್ಕೆ ಇವತ್ತೊಂದು ಸರಳವಾದಂತಹ ಮನೆಮದ್ದನ್ನು ತಿಳಿಸ್ಕೊಡ್ತಿದ್ದೀನಿ. ಈ ಮನೆಮದ್ದನ್ನು ನೀವು ಪಾಲಿಸುತ್ತಾ ಬಂದರೆ ಖಂಡಿತ ನಿಮಗೆ ಆರೋಗ್ಯದಲ್ಲಿ ಯಾವುದೇ ಏರುಪೇರಾಗುವುದಿಲ್ಲ. ಹಾಗೂ ನಿಮ್ಮ ಕಿಡ್ನಿಯಲ್ಲಿ ಕಲ್ಲಿದ್ದರೆ ಅದು ಖಂಡಿತ 9 ದಿನದೊಳಗೆ ಬೀಳುತ್ತೆ ಸ್ನೇಹಿತರೆ. ಇದನ್ನು ಯಾವ ನಿಯಮಗಳೊಂದಿಗೆ ಪಾಲಿಸಬೇಕು, ಆ ಮೂಲಿಕೆ ಯಾವುದು, ಆ ಮೂಲಿಕೆ ಎಲ್ಲಿ ಸಿಗುತ್ತದೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಮ್ಮ ವಿಡಿಯೋನ ಲೈಕ್ ಮಾಡಿದ್ರೆ ನಮಗೂ ಕೂಡ ಪ್ರೋತ್ಸಾಹ ಸಿಗುತ್ತೆ, ಇನ್ನು ಹೆಚ್ಚಿನ ಮಾಹಿತಿಗಳನ್ನು ಕೊಡಲು ನಮಗೂ ಅನುಕೂಲ ಆಗುತ್ತೆ. ಹಾಗಾಗಿ ನಮ್ಮ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ನಿಮಗೆ ಉತ್ತರಾಣಿ ಗಿಡ ಅಂತ ನೀವು ಕೇಳಿರ್ಬೋದು ಅಥವಾ ನೋಡಿರ್ಬೋದು. ಹಳ್ಳಿಗಳಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವಂತಹ ಈ ಉತ್ತರಾಣಿ ಗಿಡ ಪ್ರತಿಯೊಂದು ಗಿಡಮೂಲಿಕೆಗೆ ಉಪಯುಕ್ತವಾದಂತಹ ಮೂಲಿಕೆ ಸ್ನೇಹಿತರೆ. ಈ ಉತ್ತರಾಣಿ ಗಿಡದಲ್ಲಿ ಪ್ರತಿಯೊಂದು ಕೂಡ ಮಾಟ, ಮಂತ್ರ ಹಾಗೂ ಯಾವುದೇ ತಂತ್ರವಿದ್ದರೂ ಕೂಡ ಬಗೆಹರಿಸಿಕೊಳ್ಳಬಹುದು. ಈಗ ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ಕೇಳುವುದಾದರೆ ಖಂಡಿತ ಸಂಬಂಧ ಇದೆ ಸ್ನೇಹಿತರೆ. ಉತ್ತರಾಣಿ ಗಿಡವನ್ನು ತಂದು ಅದರ ಬೇರನ್ನು ಜಜ್ಜಿ ಅದರ ರಸವನ್ನು ಪ್ರತಿನಿತ್ಯ ಕುಡಿಯುತ್ತಾ ಬಂದರೆ ಎಂಥದ್ದೇ ಕಲ್ಲಿದ್ದರೂ ಕೂಡ 9ರಿಂದ 11 ದಿನದೊಳಗೆ ಆ ಕಲ್ಲು ಬೀಳುತ್ತೆ ಸ್ನೇಹಿತರೆ. ನಾವು ಎಷ್ಟೋ ನಾಟಿ ವೈದ್ಯರನ್ನು ಸಂಪರ್ಕಿಸಿದ್ದೀವಿ. ಅವರು ಹೇಳುವಂತಹ ದಿನನಿತ್ಯ ಮೂಲಿಕೆಗಳನ್ನು ಅಥವಾ ಇನ್ನೊಂದು ಪದಾರ್ಥಗಳನ್ನು ಸೇವನೆ ಮಾಡಿದ್ದೀವಿ, ಅದಕ್ಕೂ ಕೂಡ ಕಲ್ಲು ಬೀಳುವುದಿಲ್ಲ. ಅಂಥದರಲ್ಲಿ ಉತ್ತರಾಣಿ ಗಿಡದಲ್ಲಿ ಪರಿಹಾರ ಆಗುತ್ತಾ ಅನ್ನುವ ಅನುಮಾನವಿರಬಹುದು. ಖಂಡಿತ ಸ್ನೇಹಿತರೆ, ಉತ್ತರಾಣಿ ಗಿಡಕ್ಕೆ ತುಂಬಾ ಶಕ್ತಿ ಇದೆ. ಅದರಲ್ಲಿ ಉತ್ತರಾಣಿ ಗಿಡವನ್ನು ಒಂದು ಬೆಳಗ್ಗಿನ ಜಾವ 5 ಅಥವಾ 3 ಉತ್ತರಾಣಿ ಗಿಡ ಚೆನ್ನಾಗಿ ಬೇರಿರಬೇಕು ಸ್ನೇಹಿತರೆ. ಬೇರು ಚೆನ್ನಾಗಿ ಬಿಟ್ಟಿರುವಂತಹ ಉತ್ತರಾಣಿ ಗಿಡಗಳನ್ನು ಕಿತ್ತುಕೊಂಡು ಬಂದು ಅದನ್ನು ಚೆನ್ನಾಗಿ ಶುದ್ಧ ಮಾಡಿ, ಆ ಬೇರನ್ನು ಮಣ್ಣು ಹೋಗುವವರೆಗೂ ಚೆನ್ನಾಗಿ ಶುದ್ಧ ಮಾಡಿ, ತದನಂತರ ಒಂದು ಕಲ್ಲಿನ ಮೇಲೆ ಇಟ್ಟು ಜಜ್ಜಬೇಕು. ಆ ಬೇರನ್ನು ನೀಟಾಗಿ ಜಜ್ಜಿದ ನಂತರ ಆ ಬೇರಿನ ರಸ ಇರುತ್ತದೆ ಎಲ್ಲ ಒಂದು ಒಳ್ಳೆಯ ಪಾತ್ರೆಗೆ ನೀರನ್ನು ಹಾಕಿಕೊಂಡು ಆ ಬೇರನ್ನು ಹೆಜ್ಜಬೇಕು ಸ್ನೇಹಿತರೆ. ಇದೇ ರೀತಿ ಹೆಜ್ಜಿ ನೀಟಾಗಿ ಬಂದಂತಹ ಆ ರಸವನ್ನು ಒಂದು ಪಾತ್ರೆಗೆ ಸೋಸಿಕೊಂಡು ಸ್ವಲ್ಪ ಕಲ್ಲು ಸಕ್ಕರೆಯನ್ನು ಬೆರೆಸಿ ಪ್ರತಿನಿತ್ಯ ನೀವು ಸೇವಿಸುತ್ತಾ ಬಂದರೆ ಖಂಡಿತ ಎಂಥದ್ದೇ ಕಲ್ಲಿದ್ದರೂ ಕೂಡ ಬೀಳುತ್ತೆ ಸ್ನೇಹಿತರೆ.
ಇದನ್ನು ಬೆಳಗಿನ ಜಾವ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು. ಪ್ರತಿನಿತ್ಯ 9 ದಿನ ಅಥವಾ 11 ದಿನ. ಕೆಲವೊಬ್ಬರಿಗೆ 9 ದಿನಕ್ಕೂ ಬೀಳುತ್ತದೆ, ಇನ್ನು ಕೆಲವೊಬ್ಬರಿಗೆ ತಿಂಗಳಾಗಬಹುದು. ಒಟ್ಟು ಖಂಡಿತ ಇದು ಕೆಲಸ ಮಾಡುತ್ತೆ ಸ್ನೇಹಿತರೆ. ಉತ್ತರಾಣಿ ಗಿಡದಲ್ಲಿ ಖಂಡಿತ ಎಂಥದ್ದೇ ಕಲ್ಲುಗಳಿದ್ದರೂ ಕೂಡ ಬೀಳುತ್ತೆ. ಸ್ವಲ್ಪ ದಪ್ಪದಾಗಿದ್ದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೆ ಖಂಡಿತ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಈ ಉತ್ತರಾಣಿ ಗಿಡದ ಬೇರಿನ ರಸವನ್ನು ಒಂದು ಸಾರಿ ಸೇವನೆ ಮಾಡಿ ನೋಡಿ, ನೀವೇ ಹೇಳುತ್ತೀರಾ ಎಷ್ಟು ರಿಸಲ್ಟ್ ಪವರ್ ಆಗಿದೆ ಅಂತ ಸ್ನೇಹಿತರೆ. ಯಾವುದೇ ಕೆಲಸವನ್ನು ಮಾಡುವ ಮೊದಲು ಇದು ಆಗುತ್ತೋ ಆಗುವುದಿಲ್ಲವೋ ಎಂಬ ಆಲೋಚನೆ ಬೇಡ ಸ್ನೇಹಿತರೆ. ಒಂದು ಸಾರಿ ನಾವು ಅದನ್ನು ಮಾಡಿದಾಗಲೇ ನಮಗೆ ತಿಳಿಯುವುದು ಅದರ ರಿಸಲ್ಟ್ ಏನು ಅಂತ. ಆದ್ದರಿಂದ ನೀವು ಒಂದು ಸಾರಿ ಈ ಉತ್ತರಾಣಿ ಗಿಡವನ್ನು ತಂದು ನೀಟಾಗಿ ಜಜ್ಜಿ ಆ ರಸವನ್ನು ಸೇವನೆ ಮಾಡುತ್ತಾ ಬಂದರೆ ಖಂಡಿತ ನಿಮಗೆ ಎಂಥದ್ದೇ kidney stone ಇದ್ದರೂ ಕೂಡ ಅದರಿಂದ ಮುಕ್ತರಾಗುತ್ತೀರಿ ಸ್ನೇಹಿತರೆ. ಇದರಿಂದ ಖಂಡಿತ ಅನುಕೂಲ ಆಗುತ್ತೆ, ನಿಮಗೆ ರಿಸಲ್ಟ್ ಅನ್ನೋದು ತುಂಬ ಹತ್ತಿರದಲ್ಲೇ ಸಿಗುತ್ತೆ ಸ್ನೇಹಿತರೆ. ಉತ್ತರಾಣಿ ಗಿಡಕ್ಕೆ ತುಂಬಾ ಪವರ್ ಇದೆ. ನಾನು ಈಗಾಗಲೇ ಉತ್ತರಾಣಿ ಗಿಡದ ಬಗ್ಗೆ 2 ವಿಡಿಯೋವನ್ನು ಮಾಡಿ ಈ ಚಾನಲಲ್ಲಿ ಹಾಕಿದ್ದೀನಿ. ಅದರ ಉಪಯೋಗಗಳನ್ನು ನೀವು ಪಡೆದುಕೊಳ್ಳಬಹುದು. ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಉತ್ತರಾಣಿ ಗಿಡ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಇದನ್ನು ಪ್ರತಿನಿತ್ಯ ನೀಟಾಗಿ ಬೇರನ್ನು ಕಿತ್ತು ತರಬೇಕು. ಚಿಕ್ಕ ಗಿಡದ ಬೇರಾದರೆ ಅದರಲ್ಲಿ ರಸ ಬರುವುದಿಲ್ಲ ಸ್ನೇಹಿತರೆ. ಸ್ವಲ್ಪ ಒಳ್ಳೆಯ ಗಿಡವನ್ನು ಕಿತ್ತುಕೊಂಡು ತಂದು ಅದರಲ್ಲಿ ಮಣ್ಣಿರುವುದನ್ನು ಶುದ್ಧ ಮಾಡಿ ತದನಂತರ ಒಂದು ಕಲ್ಲನ್ನು ಇಟ್ಟುಕೊಂಡು ಆ ಬೇರನ್ನು ನೀಟಾಗಿ ಜಜ್ಜಬೇಕು. ಜಜ್ಜಿದ ನಂತರ ಒಂದು ಪಾತ್ರೆಗೆ ನೀರನ್ನು ಹಾಕಿ ಇಟ್ಟುಕೊಳ್ಳಿ. ಶುದ್ಧವಾದಂತಹ ನೀರನ್ನು ಇಟ್ಟು ಅದಕ್ಕೆ ಆ ಜಜ್ಜಿದಂಥ ಬೇರನ್ನು ಎಜ್ಜಬೇಕು. ಆ ನಂತರ ಮತ್ತೆ ಜಜ್ಜಬೇಕು. ಮತ್ತೆ ಆ ಬೇರನ್ನು ಆ ನೀರಿಗೆ ಎಜ್ಜಿ ತದನಂತರ ಸೋಸಬೇಕು. ಸೋಸಿ ಅದಕ್ಕೆ ಸ್ವಲ್ಪ ಕಲ್ಲು ಸಕ್ಕರೆಯನ್ನು ಹಾಕಿಕೊಂಡು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡುತ್ತಾ ಬಂದರೆ ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. 100% ಇದರಿಂದ ಪರಿಹಾರ ಸಿಗುತ್ತೆ. ಎಷ್ಟೇ ದಪ್ಪ ಕಲ್ಲಿದ್ದರೂ ಕೂಡ kidney ಸ್ಟೋನ್ನಿಂದ ಮುಕ್ತರಾಗುತ್ತೀರಾ ಸ್ನೇಹಿತರೆ. ಈ ಪರಿಹಾರವನ್ನು ಒಂದು ಸಾರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳುತ್ತೀರಾ ಇದು ಎಂತಹ ಪವರ್ಫುಲ್ ಆದಂತಹ ರೆಮಿಡಿ ಅಂತ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ನೀವು ನಮಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡಿದ್ರೆ ನಮಗೆ ಹೆಚ್ಚಿನ ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಸಿಗುತ್ತಾ ಹೋಗುತ್ತೆ ಸ್ನೇಹಿತರೆ. ಧನ್ಯವಾದಗಳು.